ಮೊಬೈಲ್.
ಮೊಬೈಲ್ ಗೊತ್ತಿಲ್ಲ.
ಹಾಂ, ಆಗಿನ ಕಾಲದಲ್ಲಿ ಏನಂತ ಹೇಳ್ತಿದ್ರು ಮೊಬೈಲ್ಗೆ?
ಮೊಬೈಲೇ ಇರಲಿಲ್ಲ ಅವಾಗ.
ಓಕೆ, ಟ್ರೈ ಮಾಡಿ.
ಮೊಬೈಲ್ಗೂ ಅದೇ ಅನ್ಸುತ್ತೆ, ಗೊತ್ತಿಲ್ಲ ಗೊತ್ತಿಲ್ಲ, ಐಡಿಯಾ ಇಲ್ಲ.
ಟ್ರೈ ಮಾಡಿ, ಏನಾದರೂ ಒಂದು ಟ್ರೈ ಮಾಡಿ.
ಗಣಿತ ಯಂತ್ರ. ಅದು ಕ್ಯಾಲ್ಕುಲೇಟರ್. ಗೊತ್ತಿಲ್ಲ.
ಮೊಬೈಲ್.
ಗೊತ್ತಿಲ್ಲ, ಐಡಿಯಾ ಇಲ್ಲ, ಅಷ್ಟೊಂದು ದೀಪ ಗೊತ್ತಿಲ್ಲ kannada.
ಮೊಬೈಲ್. ಮೊಬೈಲ್ಗೆ ದೂರದರ್ಶನ ಅಂದರೆ TV ಆಯಿತು. ಮೊಬೈಲ್ಗೆ ಎಲ್ಲ ಇಂಗ್ಲೀಷ್ ವರ್ಡ್ಸು ಅಷ್ಟು ಇದು ಮಾಡ್ತಾ ಇದ್ದಾರೆ. kannada ಹೇಳೋದೇ ಕಮ್ಮಿ ಆಗಿಬಿಟ್ಟಿದೆ. ಏನು ಹೇಳಪ್ಪ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಮೊಬೈಲ್.
ಮೊಬೈಲ್.
ಮೊಬೈಲ್ ಫೋನ್ ಇಲ್ವಲ್ಲ, ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ರೆ ನೀವು.
ನಿಮಗೆ ಗೊತ್ತಾ? ಅವರಲ್ಲಿ ಸರ್ಚ್ ಮಾಡ್ತಿದ್ದಾರೆ ಹಿಂದ್ಗಡೆ ನಿಂತ್ಕೊಂಡು.
ಎಲ್ಲ ಟಫ್ ಕ್ವಶನ್ಸ್.
ಏನೇನು ಕರೆಕ್ಟ್?
ಮಿನಿ ಗಣಕಯಂತ್ರ.
ಅಲ್ಲ.
చిన్నవే ఏముంటుంది?
ಹಾ?
ಇಲ್ಲ, ಸ್ಮಾರ್ಟ್
ಮೊಬೈಲ್ ಅಂದರೆ
ದೂರವಾಣಿ, ಕೈ ದೂರವಾಣಿ.
ಇಲ್ಲ, ತಪ್ಪು ತಪ್ಪು. ಮೊಬೈಲ್ ಅಂದರೆ ಒಂದು ಕಡೆಯಿಂದ ಒಂದು ಕಡೆ ಟ್ರಾನ್ಸ್ಪೋರ್ಟ್. ಈಗ ಮೊಬೈಲ್ ಫೋನ್ ಆಗ್ಬೋದು, ಮೊಬೈಲ್ ವೆಹಿಕಲ್ ಮೊಬೈಲ್ಗೆ
ಕನ್ನಡದಲ್ಲಿ ಏನಂತಾರೆ?
ಅದೇ ಮೊಬೈಲ್ನ ಕನ್ನಡದಲ್ಲಿ ಹೇಳಿ ಅಂತ.
ಚಾಲಕ ದೂರವಾಣಿ.
ಅಲ್ಲ, ಅದನ್ನು ಸರ್ಚ್ ಮಾಡ್ತಿದ್ದಾರೆ ಇವಾಗ ಸರ್. ಕನ್ನಡದಲ್ಲಿ
ಸಮಥಿಂಗ್ ಯಂತ್ರ.
ನಥಿಂಗ್ ಯಂತ್ರ.
ಮೊಬೈಲ್. ಹೇಳಿ ಹೇಳಿ.
ಜಂಗ್ ಆಯ್ತು, ನೋಡ್ಕೊಂಡು ಹೇಳಿ. 1 2 3 ಹೇಳಿ ಇವಾಗ.
ಕಾಣಿಸ್ಲೇ ಇಲ್ಲ.
ನೀವು ಚಶ್ಮಾ ಹಾಕ್ಬೇಕು ನೀವು ಅಲ್ಲಿ. ಆಯ್ತು ಹೇಳಿ, 1 ಸೆಕೆಂಡ್. 1 2 3. ಹೇಳಿ. 1 ಆಯ್ತು. 1 2 3.
ಎಲ್ ಕರೆಕ್ಟಾಗಿ ತೋರಿಸಿ.
1 2 3. ಹಾಂ ಹೇಳಿ.
ನಾನು ನೋಡಿಲ್ಲ ಇನ್ನೊಂದ್ಸಲ.
ಅದೇ ಇಲ್ಲ. ರೆಡಿ ಹೇಳ. ಜಂಗಮ ದೂರವಾಣಿ.
ದೂರವಾಣಿ ಅಂತ ಮೋಸ್ಟ್ಲಿ ಗೊತ್ತಿರ್ತಾ ಇತ್ತು, ಜಂಗಮನ ಅದ.
ಇನ್ನೊಂದು ಚೂರು. ಜಂಗಮ ವಾಹಿನಿ ಕರೆಕ್ಟ್ ಅಲ್ಲ. ವಾಣಿ ಅಲ್ಲ ಅಲ್ಲ, ಜಂಗಮ ಬೇರೆ ಏನಾದ್ರು ಇದೆ ನೋಡಿ.
ಅರೆ ಬರ್ರಿ ಕೊಡ್ರಿ,
ಜಂಗಮವಾಣಿ ಅಂತ ಗೊತ್ತು.
ಎಲ್ಲರೂ ಇದ್ರೆ ಮಜಾ ಬರ್ತದೆ ಕೊಡ್ರಿ.
ಜಂಗಮ ದೂರವಾಣಿ.
ಜಂಗಮ ದೂರ.
ದೂರವಾಣಿ.
ದೂರವಾಣಿ ಹೌದು, ಇನ್ನೂ ಒಂದು ಬರುತ್ತೆ.
ಇಲ್ಲ, ಗೊತ್ತಿಲ್ಲ, ಗೊತ್ತಾಗ್ತಿಲ್ಲ.
ಹತ್ತಿರದಲ್ಲಿದ್ದಾರೆ. ದೂರವಾಣಿ ಒಂದು ಹೌದು, ಇನ್ನೂ ಒಂದು ವರ್ಡ್ ಬರುತ್ತೆ.
ಜಂಗಮವಾಣಿ.
ಜಂಗಮ ದೂರವಾಣಿ. ಎಸ್, ಓಕೆ, ಜಂಗಮ ದೂರವಾಣಿ. ಏನು ಹೇಳಿ?
ಕ್ಯಾಮ್ರಾ.
ಮೊಬೈಲಿಗೆ.
ಮೊಬೈಲಿಗೆ ಜಂಗಮ ದೂರವಾಣಿ, ಓಕೆ.
ಮತ್ತೆ ನೀವು ನಾ ಕ್ಯಾಮ್ರಾ ಕೇಳಿದ ಇಷ್ಟೊತ್ತವರೆಗೂ.
ಇಲ್ಲ, ನಾನು ಕ್ಯಾಮ್ರಾಗೆ ಹೇಳ್ತಿದ್ದೆ ಅನ್ಕೊಂಡೆ.
No comments, no comments.
ಜಂಗಮ ದೂರವಾಣಿ. ಜಂಗಮ ದೂರವಾಣಿ.
ಜಂಗಮ ದೂರವಾಣಿ.